ನಮಸ್ತೆ. ನಿಮ್ ಮಿದುಳಿನ ಚಿತ್ರವನ್ನ ಹಿಂದ್ಗಡೆಯಿಂದ ನೋಡಿದ್ರೆ ಎರಡು ಭಾಗಗಳಾಗಿ ಕಾಣುತ್ತೆ. ಎಡಗಡೆ ಗೋಲಾರ್ಧ, ಬಲಗಡೆ ಗೋಲಾರ್ಧ ಅಂತ ಕರೀತಾರೆ. ಇದು ಎರಡರದ್ದು ಕೆಲಸ ಬೇರೆ. ಎಡಗಡೆಯದ್ದು ಯಾವಾಗ್ಲೂ ತುಂಬಾ ತರ್ಕ ಮಾಡ್ತಾ ಇರುತ್ತೆ. ತರ್ಕ ಅಂದ್ರೆ ಇದು ಸಕ್ಸಸ್ ಆಗ್ಬಹುದೋ ಇಲ್ವೋ, ಒಳ್ಳೇದಾಗುತ್ತೋ ಕೆಟ್ಟಿದ್ದಾಗುತ್ತೋ, ಇಂಥದ್ದಕ್ಕೆಲ್ಲ ಜಾಸ್ತಿ ಎಡ ಮಿದುಳು ಕೆಲಸ ಮಾಡ್ತಾ ಇದ್ರೆ ಬಲ ಮಿದುಳು ನಂಬಿಕೆಯನ್ನ ಬೆಳೆಸ್ಕೊಳ್ಳುತ್ತೆ. ಅಂದ್ರೆ ಒಳ್ಳೇದಾಗತ್ತೆ ಅನ್ನುವಂತಹ ನಂಬಿಕೆ ಅಥವಾ ಕೆಟ್ಟದ್ದಾಗಿ ತೀರುತ್ತೆ ಅನ್ನುವಂತಹ ನಂಬಿಕೆ, ಇದೆಲ್ಲದೂ ಕೂಡ ಸಂಪೂರ್ಣವಾಗಿ ವಿಶ್ವಾಸದಲ್ಲಿ ಇಟ್ಕೊಂಡಿರೋದು. ಎಸ್, ಇದು ಹೀಗೆ ಆಗತ್ತೆ ಅಂತ. ಇದ್ರ ಜೊತೆಗೆ ತುಂಬಾ ಕ್ರಿಯೇಟಿವಿಟಿ, ಹೊಸ ಹೊಸ ಯೋಚನೆಗಳು ಸೃಷ್ಟಿಯಾಗೋದು, ಹೊಸ ಹೊಸ ಏನು ಜೀವನದಲ್ಲಿ ಹೊಸತನ ಬರೋದು, ಇದೆಲ್ಲದಕ್ಕೂ ಕೂಡ ಬಲ ಮಿದುಳು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಅಂದ್ರೆ ರೈಟ್ ಬ್ರೈನು, ಬಲಗಡೆಯ ಮಿದುಳು ತುಂಬಾ ಯಶಸ್ವಿಯಾಗಿ ಕೆಲಸ ಮಾಡಿದ್ರೆ ಆತ ಆ ಜೀವನದಲ್ಲಿ ಸಾಧಾರಣವಾಗಿ ಮುಂದೆ ಬಂದೇ ಬರ್ತಾನೆ. ಅನ್ಫಾರ್ಚುನೇಟ್ಲಿ ನಮ್ಮ ಶಿಕ್ಷಣ ಪದ್ಧತಿಯಲ್ಲಿ ಮತ್ತೆ ನಮ್ಮ ಚಿಕ್ಕಂದಿನಿಂದ ನಾವು ಬೆಳೆದು ಬಂದ ಪರಿಸರದಲ್ಲಿ ನಮಗೆ ಎಡ ಮಿದುಳನ್ನ ತುಂಬಾ ಚೆನ್ನಾಗಿ ಬಳಸುವುದನ್ನ ಹೇಳಿಕೊಟ್ಟಿರ್ತಾರೆ. ಅಂದ್ರೆ ತರ್ಕ ಮಾಡ್ಕೊಳ್ಳೋದು, ನಮ್ಮನ್ನ ನಾವು ಪ್ರೊಟೆಕ್ಟ್ ಮಾಡ್ಕೊಳ್ಳೋದು, ನಮ್ಮನ್ನ ನಾವು ಬೇರೆಯವರ ವಿರುದ್ಧ ಪ್ರೊಟೆಕ್ಟ್ ಮಾಡ್ಕೋಬೇಕಂದ್ರೆ ಅನಿವಾರ್ಯವಾಗಿ ನಮ್ಮ ತರ್ಕ ತುಂಬಾ ಜಾಸ್ತಿ ಕೆಲಸ ಮಾಡ್ತಾ ಇರ್ಬೇಕಾಗತ್ತೆ. ಆದ್ರಿಂದ ಬಹಳ ಜನ ತಾರ್ಕಿಕವಾಗ್ಬಿಟ್ಟಿದ್ದಾರೆ. ಇನ್ ಅದರ್ ವರ್ಡ್ಸ್, ತುಂಬಾ ಬುದ್ಧಿವಂತರಾಗ್ಬಿಟ್ಟಿದ್ದೀವಿ. ಆದ್ರೆ ಆ ಬುದ್ಧಿವಂತಿಕೆಗಿಂತ ಹೆಚ್ಚಿನ ನಂಬಿಕೆಯ ಶಕ್ತಿ ಇದೆ, ನಮ್ಮ ಆತ್ಮಬಲ ಅದಕ್ಕಿಂತ ದೊಡ್ಡದು ಅನ್ನುವಂತಹ ಪ್ರಜ್ಞೆ ಇಲ್ಲದೆ ಇರುವ ತರಹ ಆಗೋಗಿದೆ. ಸೊ ನಮ್ಮ ಇವತ್ತಿನ ನಿಜವಾದ ಅವಶ್ಯಕತೆ ಏನಪ್ಪಾ ಅಂದ್ರೆ, ಎಡ ಮಿದುಳಿನ ಶಕ್ತಿಯನ್ನ, ತರ್ಕವನ್ನ ಹೇಗೆ ಬಳಸಿಕೊಳ್ತಾ ಇದ್ದೇವೆ, ಅದೇ ತರಹ ಬಲ ಮಿದುಳಿನ ಶಕ್ತಿಯನ್ನ, ಅಂದ್ರೆ ಸೃಜನಶೀಲತೆಯನ್ನ, ನಂಬಿಕೆಯ ಶಕ್ತಿಯನ್ನ, ವಿಶ್ವಾಸವನ್ನ, ಭರವಸೆಯನ್ನ ಬೆಳೆಸಿಕೊಂಡು ಜಂಪ್ ಮಾಡುವ ತರಹ, ಅಂದ್ರೆ ಅಶೂರೆನ್ಸ್ ಇಲ್ಲದೆ ಇದ್ದಾಗಲೂ, ನಿಖರವಾಗಿ ಗೊತ್ತಿಲ್ಲದೆ ಇದ್ದಾಗಲೂ ಇಲ್ಲಿ ಸಕ್ಸಸ್ ಆಗಿಯೇ ಆಗುತ್ತೆ ಅಂತ ಆದ್ರೂ ಕೂಡ ಆ ಕಡೆಗೆ ಮುಂದಡಿ ಇಡುವುದನ್ನ ಕಲ್ತ್ಕೋಬೇಕು. ಯಾಕೆಂದ್ರೆ ಯುದ್ಧಕ್ಕೆ ಹೋಗುವವರು ಯಾವಾಗ್ಲೂ ಗೆಲುವು ಬಂದೇ ಬರುತ್ತೆ ಅನ್ನುವ ಕನ್ಫರ್ಮೇಶನ್ ಇರೋದಿಲ್ಲ, ಆದ್ರೆ ಗೆದ್ದೇ ಗೆಲ್ತೀನಿ ಅನ್ನುವ ವಿಶ್ವಾಸದಿಂದ ಹೋಗ್ತಾರೆ. ಯಾವ ತರಹ ಇದ್ರು ಮುಂದೆ ಭವಿಷ್ಯ ನಾವು ಮುನ್ನುಗ್ಗುವ ಸ್ವಭಾವವನ್ನಂತೂ ಬೆಳೆಸಿಕೊಳ್ಳಬೇಕು. ಅದಕ್ಕೆ ಬಲಗಡೆಯ ಮಿದುಳಿನ ನಿಜವಾದ ಭರವಸೆ ತುಂಬಾ ಸಹಾಯ ಮಾಡುತ್ತೆ. ಅದ್ರಿಂದ ನಮ್ಮ ಬಲ ಮಿದುಳಿನ ಈ ಸೃಜನಶೀಲತೆಯನ್ನ ಹೆಚ್ಚು ಹೆಚ್ಚು ಬಳಸುವುದಕ್ಕೆ ಆರಂಭ ಮಾಡೋಣ. ಅದು ಹೇಗೆ ಬಳಸಬೇಕು ಅಂತಂದ್ರೆ, ಸಾಧ್ಯವಾದಷ್ಟು ನಮಗೆ ದೃಢವಾಗಿ ಗೊತ್ತಿಲ್ಲದೆ ಇರುವಂತಹ ದಾರಿಯಲ್ಲೂ ಕೂಡ ಹೆಜ್ಜೆ ಹಾಕಬೇಕು ಅಂತ. ಉದಾಹರಣೆಗೆ, ನೀವು ಇಲ್ಲಿಯವರೆಗೆ ಮಾಡದೇ ಇದ್ದ ಯಾವುದೋ ಒಂದು ಹೊಸ ಕೆಲಸವನ್ನ ಭರವಸೆಯಿಂದ ಮಾಡಬೇಕು. ಇಲ್ಲಿವರೆಗೆ ಯಾರು ನಿಮ್ಗೆ ಪರಿಚಯ ಇಲ್ಲ ಅಂತಹ ಹೊಸ ಜನರ ಸ್ನೇಹವನ್ನು ಮಾಡಬೇಕು.
ಇಲ್ಲಿಯವರೆಗೆ ನಿಮ್ಗೆ ಗೊತ್ತಿಲ್ಲದೆ ಇರುವಂತಹ ಹೊಸ ಹೊಸ ಯೋಚನೆಗಳನ್ನ ಸೃಷ್ಟಿ ಮಾಡಿಕೊಳ್ಬೇಕು. ಇಲ್ಲಿಯವರೆಗೆ ಗೊತ್ತಿಲ್ಲದೆ ಇರುವ ಹೊಸ ಹೊಸತನ್ನ ಕಲಿಯಬೇಕು. ಅಜ್ಞಾತದಲ್ಲೇ ನಮ್ಮ ಪ್ರಯಾಣವನ್ನು ಆರಂಭ ಮಾಡಬೇಕು. ಆಗ ನಿಜವಾಗಿ ನಾವು ತುಂಬಾ ರೈಟ್ ಬ್ರೈನ್ ಫೋಕಸಿಂಗ್ ಆಗಲಿಕ್ಕೆ ದಾರಿ ಆಗತ್ತೆ. ಕ್ರಮೇಣ ಹೊರಗಡೆ ನಮ್ಮ ಜೀವನದಲ್ಲಿ ಹೊಸ ಹೊಸ ಅವಕಾಶಗಳು ಸೃಷ್ಟಿಯಾಗಲಿಕ್ಕೆ ಪ್ರಾರಂಭವಾಗತ್ತೆ. ಧನ್ಯವಾದ.